ಇವತ್ತಿನ ವಿಡಿಯೋದಲ್ಲಿ T silent rule in English ಅದನ್ನು ನೋಡೋಣ. ಅಂದರೆ ಇಂಗ್ಲೀಷ್ನಲ್ಲಿ ಯಾವಾಗ ಟಿ ಅಕ್ಷರ, ಇಂಗ್ಲೀಷ್ನ ಪದಗಳಲ್ಲಿ ಟಿ ಅಕ್ಷರ ಯಾವಾಗ ಸೈಲೆಂಟ್ ಆಗುತ್ತೆ ಅಂತ. ಇದ್ರ ಬಗ್ಗೆ ನಾನು ಈಗಾಗಲೇ ಹಿಂದೆಯೇ ಈ ವಿಡಿಯೋನ ಮಾಡಿದ್ದೆ. ಆದರೆ ನಮ್ಮ ಚಾನಲ್ನ ವೀಕ್ಷಕರೊಬ್ಬರು ಕೇಳ್ತಾ ಇದ್ದೀರಾ, ಇದರಲ್ಲಿ ಯಾವಾಗ ಟಿ ಸೈಲೆಂಟ್ ಆಗುತ್ತೆ ಅಂತಂದರೆ, ಈಗ ಈ ಎಲ್ಲವೂ ಪದಗಳಲ್ಲಿ ಎಲ್ಲ ಮಿಕ್ಸ್ ಆಗಿದೆ. ಇದರಲ್ಲಿ ಇದನ್ನು ಬೇರೆ ಬೇರೆಯಾಗಿ ಯಾವಾಗ ಟಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನು ಇವತ್ತು ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಕನ್ನಡ ಅಥವಾ ಇಂಗ್ಲೀಷನ್ನು ಸೊನ್ನೆ ಝೀರೋ ಲೆವೆಲಿಂದ ಕಲಿಬೇಕು ಅಂತಂದರೆ ನಾನೀಗಾಗಲೇ ಭಾಳಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲವೂ ಈಗಾಗಲೇ ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಇದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ವೀಡಿಯೋಸ್ಗಳಿದೆ. ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರೋರು ನೋಡಿ. ಕನ್ನಡದಲ್ಲಿ ಇಷ್ಟು ವಿಷಯಗಳು, ಹಾಗೆ ಇಂಗ್ಲೀಷ್ನಲ್ಲಿ ಇಷ್ಟು ವಿಷಯಗಳ ಬಗ್ಗೆ ವೀಡಿಯೋಸ್ಗಳಿದೆ. ಈಗ ಮೊದಲನೇ ರೂಲ್ ನೋಡೋಣ. ಯಾಕಂದರೆ ಇಲ್ಲಿ ಬರೀ ಪದಗಳನ್ನಷ್ಟೇ ಕೊಟ್ಟಿದ್ದೀನಿ ನಾನು, ಈಗ ಸ್ವಲ್ಪ ಇನ್ನೂ ವಿವರವಾಗಿ ತಿಳ್ಕೊಳ್ಳೋಣ. ನೋಡಿ, ಈಗ ಯಾವುದೇ ಪದವು ಎಸ್ ಟಿ ಇ ಎನ್ ಇಂದ ಕೊನೆಯಾಗುತ್ತಿದ್ದರೆ, ಇಂಗ್ಲೀಷ್ನ ಯಾವುದೇ ಪದ ಎಸ್ ಟಿ ಎನ್ನಿಂದ ಕೊನೆ ಆಗ್ತಿದ್ದರೆ ಆಗ ಟಿ ಸೈಲೆಂಟ್ ಆಗಿರುತ್ತದೆ. ಅದರಲ್ಲಿ ಈ ಪದಗಳಲ್ಲಿ ಇಲ್ಲಿ ಲಿಸನ್ ಹಾಗೆ ಫ್ಯಾಸನ್, ಇಲ್ಲಿ ಟೀನ ಉಚ್ಚಾರ ಮಾಡ್ತಾ ಇಲ್ಲ. ಲಿಸನ್ ಮತ್ತು ಫ್ಯಾಸನ್, ಇಲ್ಲಿ ಎಸ್ ಟಿ ಇ ಎನ್ನಿಂದ ಈ ಪದಗಳು ಎರಡು ಪದಗಳು ಕೊನೆ ಆಗ್ತಾಯಿದೆ, ಅದರಿಂದ ಇಲ್ಲಿ ಟಿ ಸೈಲೆಂಟ್. ಈಗ ಎರಡನೇ ರೂಲ್ ನೋಡೋಣ. ಯಾವುದೇ ಪದದಲ್ಲಿ ಎಸ್ ಟಿ ಎಲ್ ಇ ಇದು ಕೊನೆಯಲ್ಲಿ ಬರ್ತಾ ಇದ್ದರೆ ಆಗ ಟಿ ಸೈಲೆಂಟ್ ಆಗಿರ್ತದೆ. ಸೊ ಇಲ್ಲಿ ಎಸ್ ಟಿ ಎಲ್ ಇಯಿಂದ ಅಂತ್ಯವಾಗುವ ಯಾವ ಯಾವ ಪದಗಳಿವೆ? ಇಲ್ಲಿ bristle, B R I S T L E bristle, W H I S T L E whistle, W R E S T L E wrestle, ಹಾಗೆ C A S T L E castle. ಎಲ್ಲದರಲ್ಲೂ ಕೂಡ ಎಸ್ ಟಿ ಎಲ್ ಇ ಕೊನೆಯಲ್ಲಿ ಬಂದಿರುವಾಗ ಟಿ ಸೈಲೆಂಟ್, ಅಂದರೆ ಟೀನ ಉಚ್ಚಾರ ಆಗೋದಿಲ್ಲ. ಮೂರನೇ ರೂಲಲ್ಲಿ ಪದದ ಕೊನೆಯಲ್ಲಿ ಎಫ್ ಟಿ ಇ ಎನ್ ಇದ್ದರೆ ಅದು ಟಿ ಸೈಲೆಂಟ್ ಇರುತ್ತೆ. ಅದರಲ್ಲಿ ಇಲ್ಲಿ ಆಫನ್, ಸಾಫನ್, ಇಲ್ಲಿ ಬರೆದಿದೆ ಸಾಫನ್ ಮತ್ತು ಆಫನ್. ನಾಲ್ಕನೇ ರೂಲ್ನಲ್ಲಿ ಪದದ ಅಂತ್ಯದಲ್ಲಿ ಟಿ ಸಿ ಹೆಚ್ ಇದ್ದರೆ ಆಗ ಟಿ ಸೈಲೆಂಟ್. ಅದಕ್ಕೆ ಕೆಲವು ಪದಗಳು ನಾವು ಈ ಹಿಂದೆ ವಿಡಿಯೋದಲ್ಲೇ ಮಾಡಿದ್ವಿ ನೋಡಿ. ಮ್ಯಾಚ್, ಇಲ್ಲಿ T C H T C H ಎಲ್ಲದರಲ್ಲೂ ಟಿ ಸಿ ಹೆಚ್ ಕೊನೆಯಲ್ಲಿ ಬಂದಿರೋದ್ರಿಂದ ಮ್ಯಾಚ್, ಕ್ಯಾಚ್, ವಾಚ್, which.
ಹಾಗೆ ಲ್ಯಾಚ್. ಇವುಗಳಲ್ಲೆಲ್ಲ ಟಿ ಸೈಲೆಂಟ್, ಕೊನೆಯಲ್ಲಿ ಟಿ ಸಿ ಎಚ್ ಬಂದಿರೋದ್ರಿಂದ ಟಿ ಸೈಲೆಂಟ್. ಹಾಗೆ ಮತ್ತೆ ಕೆಲವು ಪದಗಳಲ್ಲಿ ಕೊನೆಯಲ್ಲಿ ಟಿ ಬಂದಾಗ ಇವುಗಳನ್ನು ಉಚ್ಚರಿಸೋದಿಲ್ಲ. ಇಲ್ಲಿ ಮೂರು ಕಡೆ ಇದೆ ನೋಡಿ. ಇದು ಬ್ಯಾಲೆ, ಬ್ಯಾಲೆಟ್ ಅಲ್ಲ, ballet, debut, crochet. Ballet, debut, crochet. ಇಲ್ಲಿ ಕೊನೆಯಲ್ಲಿ ಟಿ ಇದೆ, ಸೈಲೆಂಟ್ ಆಗುತ್ತೆ. ಟಿ ಸಿ ಎಚ್ ಪದಗಳಲ್ಲಿ ಒಂದು ಪದ ಮಿಸ್ ಆಗಿದೆ ನೋಡಿ, ಆಗಲೇ ಹೇಳಿಲ್ಲ ನಾವು, ಇದು ಸ್ಕ್ರ್ಯಾಚ್. ಇನ್ನೆರಡು ಪದಗಳಲ್ಲಿ ಟಿ ಮಧ್ಯದಲ್ಲಿದೆ, ಕೊನೆಯಲ್ಲಿ ಬಂದಿಲ್ಲ, ಆದರೂ ಕೂಡ ಅದು ಸೈಲೆಂಟ್. ಇಲ್ಲಿ ಬುಚರ್, ಬುಚರ್. ಹಾಗೆ ಇಲ್ಲಿ ಇಲ್ಲಿ ಕೂಡ ಟಿ ಸೈಲೆಂಟ್. ಇದು ಕ್ರಿಸ್ಮಸ್, ಕ್ರಿಸ್ಮಸ್. ಈ ಹಿಂದೆ ಈ ವಿಡಿಯೋ ಮಾಡಿದಾಗ ಇದರಲ್ಲಿ ನಾನು T silent letter words ಅಂತ ಅಷ್ಟೇ ವಿಡಿಯೋ ಮಾಡಿದ್ದೆ. ಆದರೆ ಇವತ್ತು ಅದು ಯಾವಾಗ ಸೈಲೆಂಟ್ ಆಗುತ್ತೆ ಅಂತ ಪೂರ್ತಿಯಾಗಿ ವಿವರವಾಗಿ ಹೇಳಿದ್ದೇನೆ. ಇದು ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.